BANNIRI BHAMEYARELLA.
ನಮ್ಮ ಮುಂದಿನ ಗೀತೆ ಬಾಸಖಿ. ಬಿ ವಿ ಕಾರಂತರು ನೂರಾರು ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಆದರೆ ಅದರಲ್ಲಿ ಒಂದು ನಾಟಕ ಅಂತೂ ಬಹುಶಃ ರಂಗಭೂಮಿ ಇತಿಹಾಸದಲ್ಲಿ ದಾಖಲೆಯನ್ನು ಸೃಷ್ಟಿಸಿದಂಥ ನಾಟಕ ಇದು. ಇದು Gokula Nirgamana. Pu Thi Narasimhachar ಅವರು ಇದರ ರಚನೆ ಮಾಡಿದ್ದಾರೆ. ಕೃಷ್ಣ ಬೃಂದಾವನವನ್ನು ತ್ಯಜಿಸಿ ಮಥುರೆಗೆ ಹೊರಡ್ತಕ್ಕಂಥ ಸಂದರ್ಭ. ಅವತ್ತು ರಾತ್ರಿ ಅವನು ನುಡಿಸ್ತಕ್ಕಂತಹ ಕೊಳಲ ಗಾನ ಎಲ್ಲರನ್ನ ಇನ್ನಿಲ್ಲದಂತೆ ಸೆಳೆಯುತ್ತೆ. ಅವ್ರು ಬರೀತಾರೆ ಪುತಿನ ಅವರು, ಕೃಷ್ಣನ ಕೊಳಲಿನ ಕರೆ ಆಲಿಸು ಕೃಷ್ಣನ ಕೊಳಲಿನ ಕರೆ, ಪಕ್ಕದ ಗಂಡನ್ನ ತೊರೆ ತೊರೆ, ತೊಟ್ಟಿಲ ಹಸುಗೂಸ ಮರೆ ಮರೆ, ಬೃಂದಾವನಕ್ಕೆ ತ್ವರೆ ತ್ವರೆ ಅಂತ ಹೇಳ್ತಾ ಬರಿತಾ ಹೋಗ್ತಾರೆ. ಕೃಷ್ಣನ ಕೊಳಲಿನ ದನಿ ಅಂತಂದರೆ ಹಾಗೇನೆ ಅದೊಂದು ಚುಂಬಕ ಶಕ್ತಿ, ಎಲ್ಲರನ್ನ ಸೆಳಿತಕ್ಕಂತಹ ಮಾಂತ್ರಿಕ ಶಕ್ತಿ ಕೂಡ ಹೌದು. ಅದಕ್ಕೆ ಹೊತ್ತಾರೆ ಹೊರಗೆಲಸ ಮಿಕ್ಕಾರೆ ಮಿಗಲಿ, ಪಕ್ಕಾದ ನೆರೆಹೊರೆ ನಕ್ಕಾರೆ ನಗಲಿ, ನಾವು ಮಾತ್ರ ಎಲ್ಲಿಗೆ ಹೋಗೋಣ, ಬೃಂದಾವನಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಗೋಪಿಕೆಯರು ಒಬ್ಬರನ್ನೊಬ್ಬರು ಕರೀತಾ ಇದ್ದಾರೆ. ಆ ಸಂದರ್ಭದ ಹಾಡಿದು. ಇಲ್ಲಿ ಕಾರಂತರ ಒಂದು ವಿಶೇಷತೆಯನ್ನು ಗಮನಿಸಬೇಕು. ಸರ್ ಆಗಲೇ ಹೇಳಿದ್ರು ಈ ವಿಶೇಷತೆಯನ್ನು. ಏನಪ್ಪ ಅಂತ ಹೇಳಿದ್ರೆ, ಅದು ಪುತಿನವರ ರಚನೆ ಆಗಿರ್ಬೋದು, ದಾಸರ ಪದಗಳಾಗಿರ್ಬೋದು, ಮೂಲದಲ್ಲಿ ಶಾಸ್ತ್ರೀಯ ರಾಗಕ್ಕೆ ಒಳಪಟ್ಟು ರಚಿತವಾಗಿರ್ತಕ್ಕಂತಹ ಗೀತೆಗಳನ್ನು ಬಿ ವಿ ಕಾರಂತರು ನಾಟಕದ ಸಂದರ್ಭಕ್ಕೆ ಹೇಗೆ ಬೇಕೋ ಹಾಗೆ ಅದನ್ನು ಬದಲಾಯಿಸ್ಕೊಳ್ತಾರೆ. ಈಗ ನಾವು ಹಾಡ್ತಿರ್ತಕ್ಕಂಥ ಈ ಬಾಸಖಿ ಗೀತೆ ಇದೆಯಲ್ಲ, ಇದು ಮೂಲದಲ್ಲಿ ಬಾಗೇಶ್ರೀ ರಾಗದಲ್ಲಿರ್ತಕ್ಕಂಥ ಗೀತೆ. ಹಾಗಾಗಿ ಅದರ ಒಂದು ಝಲಕ್ಕನ್ನು ಈಗ ನಮ್ಮ ಓಹಿಲಾ ಮೇಡಮ್ ಅವರು ನಿಮಗೋಸ್ಕರ ಒಂದೆರಡು ಸಾಲುಗಳನ್ನು ಹಾಡಲಿದ್ದಾರೆ.
ಆ ಆ ನಾ ಬಾ ಸಖಿ ಬೃಂದಾವನಕ್ಕೆ, ಬಾ ಸಖಿ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬೇಗ ಬಾ ಸಖಿ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬೇಗ ಬಾ ಸಖಿ, ಬೇಗ ಬಾ ಸಖಿ, ಬೇಗ ಬಾ ಸಖಿ, ಬೃಂದಾವನಕ್ಕೆ.
ಇದೇ ಹಾಡನ್ನು ಬಿ ವಿ ಕಾರಂತರು ರಂಗದಲ್ಲಿ ಹೇಗೆ ಬದಲಾಯಿಸ್ಕೊಂಡ್ರು ಅನ್ನೋದನ್ನು ಈಗ ನಾವೆಲ್ಲ ಹಾಡ್ತಾ ಇದ್ದೇವೆ.
ಬಾ ಸಖಿ ಬೇಗ ಬಾ ಸಖಿ,
ಬಾ ಸಖಿ ಬೇಗ ಬಾ ಸಖಿ ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬಾ ಸಖಿ ಬೇಗ ಬಾ. ಯಮುನೆಯ ತೆರೆ ತೆರೆ ತಾಳವ ಹೊಯ್ದು, ತೀರದ ತರು ತರು ಅಭಿನಯಗೈದು, ಲತೆ ಲತೆ ಬಳುಕಿ ಗಾಳಿಗೆ ತಳುಕಿ ಕೊಳಲಿಗೊಲೆ ಬಾ ತಾಣಕ್ಕೆ, ಬಾ ಸಖಿ ಬೇಗ ಬಾ. ಯಾಮಿನಿ ಮಾತೆಯ ವಂಚಿಸಿ ಚಂದ್ರ ಅಡಕಿದ ನಿದೆಕೋ ಮುಗಿಲೊಳ ತಂದ್ರ, ರಸವೇರಿದ ತೆರ ಹಸನಾಯಿತು ತಿರೆ ಮಧುರ ಮುರಳಿ ನಾದಕ್ಕೆ, ಬಾ ಸಖಿ ಬೇಗ ಬಾ. ಕಾರ್ಮುಗಿಲಾಗಸವನು ಹೊದೆವಂತೆ, ನಿದ್ದೆಯು ಮುಸುಕಿತು ಹಿರಿಯರ ನಿಂತೆ, ಜಡದೇಹವ ಮನೆಯೊಳೆ ಬಿಟ್ಟಂತೆ, ಹಗುರಾದೆವು ಈ ರಾಗಕ್ಕೆ, ಬಾ ಸಖಿ ಬೇಗ ಬಾ. ಎನ್ನದು ತನ್ನದು ಇದು ಸರಿ ಇದು ತಪ್ಪು ಇಲ್ಲದೊಲಾಯ್ತು, ಕೊಳಲುಲಿವೇ ನೆಪ್ಪು, ಸಂಸಾರ ದೂರ ಬಿನದವೇ ನೇರ ಇನ್ನು ನಮಗೀ ಗಾನಕ್ಕೆ, ಬಾ ಸಖಿ ಬೇಗ ಬಾ ಸಖಿ ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬೇಗ ಬಾ ಬೃಂದಾವನಕ್ಕೆ, ಆನಂದ ನಿಕೇತನಕ್ಕೆ, ಬಾ ಸಖಿ ಬೇಗ ಬಾ ಸಖಿ ಬೇಗ ಬಾ ಸಖಿ.
ಮತ್ತು ಬಿ ವಿ ಕಾರಂತರ ರಂಗ ಸಂಗೀತ ಶೈಲಿ ಅಂತಂದರೆ ಅವರು ಅದರ ಅರ್ಥಕ್ಕೆ ಅನುಸಾರವಾಗಿ ರಾಗ ಸಂಯೋಜನೆ ಮಾಡೋದು. ಈಗ ಆಗಲೇ ನಾವು ಭಾಗ್ಯಶ್ರೀ ಶಾಸ್ತ್ರೀಯ ಸಂಗೀತ ಹೇಗೆ ಬಾಸಖಿ ಅನ್ನೋದನ್ನು ನಮ್ಮ ಓಹಿಲಾ ಅವರು ತೋರಿಸಿದ್ರು. ಇಲ್ಲಿ ಬಾ ಅನ್ನೋದು ಕರೆಯುವ ರೀತಿಯಲ್ಲೇ ಇರೋದನ್ನು ತಾವು ಗಮನಿಸಬಹುದು. ಮತ್ತು ಇನ್ನೊಂದು ಗಮನಿಸ್ಬೋದು, ಇಲ್ಲಿ ನಾಲ್ಕು ಚರಣ ಏನಿದೆಯಲ್ಲ, ನಾಲ್ಕು ಚರಣಗಳಿಗೆ ಬೇರೆ ಬೇರೆ ರೀತಿಯ ಅದರ ಅರ್ಥಕ್ಕೆ ಯಾವುದು ಬೇಕೋ ಆ ರೀತಿಯ ರಾಗವನ್ನು ಸಂಯೋಜನೆ ಮಾಡಿರೋದನ್ನು ಕೂಡ ತಾವು ಗುರುತಿಸಬಹುದು.